ನಾವು M S Word ನಲ್ಲಿ question paper type ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ನಾನು ಪಾರ್ಟ್ ಒನ್ ಅಂದರೆ ಈ ಪಾರ್ಟ್ ಒನ್ನಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ತೆಗೆದುಕೊಂಡು ಅದರಲ್ಲಿ ಬಿಟ್ಟ ಸ್ಥಳ ತುಂಬಿರಿ ಎನ್ನುವಂತಹ ಪ್ರಶ್ನೆಗಳನ್ನ, ಅಂದ್ರೆ ಫಿಲ್ ಇನ್ the blanks ಕ್ವಶನ್ಸ್ಗಳನ್ನ ಹೇಗೆ type ಮಾಡಬೇಕು ಎಂಬುದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹಂತ ಹಂತವಾಗಿ ನಿಮಗೆ ವಿವರಣೆಯನ್ನ ನೀಡ್ತೀನಿ. ಅದಕ್ಕಿಂತ ಮೊದಲು ನೀವು M S Word application ಅನ್ನ ಓಪನ್ ಮಾಡಬೇಕು. M S Word ಅನ್ನ ಓಪನ್ ಮಾಡಬೇಕು. ಈಗ ಒಂದು ಕ್ವಶನ್ ಪೇಪರ್ ಅನ್ನ ಸೆಟ್ ಮಾಡೋದಕ್ಕಿಂತ ಮುಂಚೆ ಆ ಪೇಪರ್ನ ಲೇಔಟ್ ಅನ್ನ ಡಿಸೈಡ್ ಮಾಡಬೇಕು. ಹಾಗಾಗಿ ನಾನು ಮತ್ತೆ ಇಲ್ಲಿ ಲೇಔಟ್ ಆಪ್ಷನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮೊದಲು ಸೈಜ್ ಸೆಟ್ ಮಾಡ್ಕೋಬೇಕು. ನನಗೆ ಎ ಫೋರ್ ಸೈಜ್ ಶೀಟ್ ಅಲ್ಲಿ ಕ್ವಶನ್ ಪೇಪರ್ ಸೆಟ್ ಮಾಡಬೇಕು ಅಂತ ಇದೆ. ಹಾಗಾಗಿ ನಾನು ಎ ಫೋರ್ ಸೈಜ್ ಶೀಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂತೀನಿ. ನಂತರ ಸೈಜ್ ಸೈಜ್ ಸೆಟ್ ಆಯ್ತು ಅಲ್ಲ. ಓರಿಯಂಟೇಶನ್ ಈ ಮೋಡ್ ಅನ್ನ ಲ್ಯಾಂಡ್ಸ್ಕೇಪ್ ಬೇಡ ನನಗೆ, ಸೊ ಪೋರ್ಟ್ರೈಟ್ ಮೋಡ್ ಅನ್ನ ಸೆಲೆಕ್ಟ್ ಮಾಡ್ಕೊಂತೀನಿ. ನಂತರ ಬರೋದು ಮಾರ್ಜಿನ್ಸ್. ಪೇಜ್ ಮಾರ್ಜಿನ್ಸ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಬಹಳ ಜನ ನಾರ್ಮಲ್ ಸೆಲೆಕ್ಟ್ ಮಾಡ್ಕೊಂತಾರೆ, ಕೆಲವೊಬ್ರು ನ್ಯಾರೋ ಸೆಲೆಕ್ಟ್ ಮಾಡ್ಕೊಂತಾರೆ. ಆದ್ರೆ ನಾನು ಕಸ್ಟಮ್ ಮಾರ್ಜಿನ್ಸ್ ಆಪ್ಷನ್ಗೆ ಹೋಗ್ತೀನಿ. ಕಸ್ಟಮ್ ಮಾರ್ಜಿನ್ಸ್ ಆಪ್ಷನ್ ಹೇಗಿರುತ್ತೆ ಅಂದ್ರೆ ಅಲ್ಲಿ ನೀವು ಬೇಕಾಗಿರುವಂತಹ ರೀತಿಯಲ್ಲಿ ಪೇಜ್ನ ಸೆಟಪ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ನಾನು ಈಗಾಗಲೇ ರೆಡಿ ಮಾಡಿಟ್ಟಿದ್ದೀನಿ. ಇದರಲ್ಲಿ ಟಾಪ್, ಲೆಫ್ಟ್, ಬಾಟಮ್, ರೈಟ್ ಈ ನಾಲ್ಕು ಆಪ್ಷನ್ಸ್ ನೀವು ಇಲ್ಲಿ ಚೇಂಜ್ ಮಾಡಬೇಕಾಗುತ್ತೆ ನಿಮಗೆ ಅಡ್ಜಸ್ಟ್ ಆಗುವಂತ ರೀತಿಯಲ್ಲಿ. ನಾನು ನಾಲ್ಕು ಕಡೆ ಕೂಡ ಜೀರೋ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಇರಲಿ ಅಂತ ಇಟ್ಟಿದ್ದೀನಿ. ಕೆಲವೊಬ್ರು ಏನ್ ಮಾಡ್ತಾರೆ, ಟೈಟಲ್ಗೂ ಅದಕ್ಕೂ ಸೆಟ್ ಆಗ್ಲಿ ಅಂತೇಳಿ ಟಾಪ್ ಮಾರ್ಜಿನ್ ಅಂದ್ರಲ್ಲಿ ಕೆಲವೊಬ್ರು ಝೀರೋ ಇಟ್ಕೊಂಡಿರ್ತಾರೆ, ಕೆಲವೊಬ್ರು ಇದಕ್ಕಿಂತ ಜೀರೋ ಪಾಯಿಂಟ್ ಫೈವ್ಗಿಂತ ಜಾಸ್ತಿ ಇರ್ತಾರೆ. ಅದು ನಿಮ್ಮ ನಿಮ್ಮ ಅನುಕೂಲ, ನೀವು ಯಾವ ರೀತಿ ಬಯಸ್ತಾ ಇದ್ದೀರೋ ಪೇಜ್ ಇರಬೇಕು ಅಂತ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಮತ್ತೆ ಇಲ್ಲಿ ಓರಿಯಂಟೇಶನ್ ಕೇಳ್ತಾ ಇದೆ. ನಾನು ಲ್ಯಾಂಡ್ಸ್ಕೇಪ್ ಸೆಲೆಕ್ಟ್ ಮಾಡೋದಿಲ್ಲ, ಪೋರ್ಟ್ರೈಟ್ ಇದೆ, ಅದನ್ನ ಹಾಗೆ ಇಡ್ತೀನಿ. ಇಲ್ಲಿ ನಿಮಗೆ ಮಲ್ಟಿಪಲ್ ಪೇಜಸ್ ಅಂತ ಆಪ್ಷನ್ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ. ನಾನು ನಾರ್ಮಲ್ಲೇ ಸೆಲೆಕ್ಟ್ ಮಾಡ್ಕೊತೀನಿ, ಏಕೆಂದ್ರೆ ಮಿರರ್ ಮಾರ್ಜಿನ್ಸ್ ನನಗೆ ಬೇಕಾಗಿಲ್ಲ. ಟೂ ಪೇಜಸ್ ಪರ್ ಶೀಟ್ ನಾವೇನು ಹಾಕ್ತಾ ಇಲ್ಲ, ಹಾಗಾಗಿ ನಾನು ನಾರ್ಮಲ್ ಇಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಈಗ ಈಗೇನಿದೆ, ಹೋಲ್ ಡಾಕ್ಯುಮೆಂಟ್ಗೆ ಅಪ್ಲೈ ಮಾಡೋದಿದೆ. ಇಲ್ಲಿ ಇಲ್ಲಿ ಕೇಳ್ತಾ ಇದೆಯಲ್ಲ this point forward, ಇದೇನು ನಿಮಗೆ ಬೇಕಾಗಿಲ್ಲ, ಜಸ್ಟ್ ಹೋಲ್ ಡಾಕ್ಯುಮೆಂಟ್ ಅಂತ ಇದ್ರೆ ಸಾಕು. ಎಲ್ಲ ನಮಗೆ ಓಕೆ ಆಗಿದೆ ಅಲ್ಲ, ಸೊ ನಾನು ಓಕೆ ಅಂತ ಇಲ್ಲಿ ಕ್ಲಿಕ್ ಮಾಡ್ತೀನಿ.
ಈಗ question paper start ಮಾಡುವಂತ ಹಂತ. ಇದಕ್ಕೂ ಮುಂಚೆ ನನಗೆ ಒಂದು ಬ್ಯೂಟಿಫುಲ್ ಆಗಿರುವಂತ ಒಂದು ಮಾರ್ಜಿನ್ ರೆಡಿ ಆಗಿರೋದ್ರಿಂದ ಬ್ಯಾಕ್ಗ್ರೌಂಡ್ ಡಿಸೈಡ್ ಮಾಡಬೇಕು. ಒಂದು ಔಟ್ಲೈನ್ ಹಾಕಬೇಕು ನನ್ನ ಪೇಜ್ಗೆ. ಬಹಳ ಜನ ಈಗ ಔಟ್ಲೈನ್ ಹಾಕೋ ವಿಚಾರಕ್ಕೆ ಬಂದ್ರೆ ಬೇರೆ ಬೇರೆ ರೀತಿಯ ಔಟ್ಲೈನ್ ಹಾಕ್ತಾ ಹೋಗ್ತಾರೆ. ಸಪೋಸ್ ನೀವು ಒಂದು ಪ್ರಾಜೆಕ್ಟ್ ಡಿಸೈನ್ ಮಾಡಬೇಕು ಅಂತ ಇದ್ದೀರಿ ಅಂದ್ರೆ ನಿಮ್ಮ ಔಟ್ಲೈನ್ ಇರುವಂತಹ ಸ್ಟ್ರಕ್ಚರ್ ಬೇರೆ ಆಗಿರುತ್ತೆ. ನಾನೀಗ ಅದು ಸೆಲೆಕ್ಟ್ ಮಾಡ್ಕೊಳ್ತಾ ಇಲ್ಲ, ಕೇವಲ ನಾನು ಕ್ವಶನ್ ಪೇಪರ್ಗೆ ಸೆಲೆಕ್ಟ್ ಮಾಡ್ಕೊಳ್ತಿರುವಂತಹ ಕಾರಣ ಇಲ್ಲಿ ನಾನು ಬಾರ್ಡರ್ಸ್ ಅಂತ ಕಾಣ್ತಾ ಇದೆಯಲ್ಲ, ಈ ಆಪ್ಷನ್ ನಾನು ಇಲ್ಲಿ ಕ್ಲಿಕ್ ಮಾಡ್ಕೊಂತೀನಿ. ಇಲ್ಲಿ ಬಾರ್ಡರ್ಸ್ ಆ್ಯಂಡ್ ಶೇಡಿಂಗ್ ಅಂತ ನಿಮಗೆ ಆಪ್ಷನ್ ತೋರಿಸ್ತಾ ಹೋಗ್ತಾರೆ. ಇಲ್ಲಿ ನೋಡಿ ಬಾರ್ಡರ್ಸ್ ಅಂತ ಇದೆ, ಇದನ್ನ ಯಾವುದೇ ಕಾರಣಕ್ಕೂ ಸೆಲೆಕ್ಟ್ ಮಾಡಬೇಡಿ. ಪೇಜ್ ಬಾರ್ಡರ್ ಅಂತಾನೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾರೆ, ಹಲವಾರು ಸ್ಟೈಲ್ಸ್ ನಿಮಗೆ ಕೊಡ್ತಾ ಹೋಗ್ತಾರೆ ಯಾವ ರೀತಿ ಬೇಕು ಅಂತ. ಕ್ವಶನ್ ಪೇಪರ್ ಆಗಿರೋದ್ರಿಂದ ನಾನು ತುಂಬಾ ಡೀಸೆಂಟ್ ಆಗಿರೋದನ್ನೇ ಸೆಲೆಕ್ಟ್ ಮಾಡ್ಕೊಂತೀನಿ. ಸೊ ಇದು ನನಗೆ ಬೆಟರ್ ಅನಿಸ್ತಾ ಇದೆ. ಇಲ್ಲಿದೆ ನನ್ನ ಅಂತ ಇದೆ, ನನ್ ಬೇಡ, ನನ್ನ ಅಂದ್ರೆ ಯಾವುದು ಅಲ್ಲ ಅಂತ. ಇದು ಅಲ್ಲ, ನಮಗೆ ಬೇಕಾಗಿರುವುದು ಬಾಕ್ಸ್ ಟೈಪ್ ನನಗೆ ಬೇಕು. ಈಗ ಕಲರ್, ಕಲರ್ ಯಾವ್ದಿರ್ಲಿ, ಬ್ಲ್ಯಾಕ್ ಕಲರ್. ಇಲ್ಲಿ ನೋಡಿ ವಿಡ್ತ್ ಎಷ್ಟು ಕೊಡ್ತಾ ಇದ್ದಾರೆ, ಸಿಕ್ಸ್ ಫೀಟ್ ಆಗಲೇ ಸೆಟ್ ಆಗಿದೆ. ನನಗೆ ಅಷ್ಟು ಬೇಡ, ದಪ್ಪ ಆಗಿರುವಂತಹ ಮಾರ್ಜಿನ್, ತುಂಬಾ ಲೈಟ್ ಆಗಿರುವಂತಹ ಮಾರ್ಜಿನ್ ಬೇಕು ನನಗೆ. ಓಕೆ, ಇಲ್ಲಿ ಕಾಣ್ತಾ ಇದೆಯಲ್ಲ ಪ್ರಿವ್ಯೂ. ಸೊ ಪ್ರಿವ್ಯೂ ಅಂದ್ರೆ ಅರ್ಥ, ನೀವು ಒಂದು ಡಾಕ್ಯುಮೆಂಟ್ನ ರೆಡಿ ಮಾಡೋದಕ್ಕಿಂತ ಮುಂಚೆ ಸಪೋಸ್ ಈ ರೀತಿ ಎಲ್ಲ ಆಪ್ಷನ್ಸ್ನ ನೀವು ಅಪ್ಲೈ ಮಾಡಿದ್ರೆ ನಿಮ್ಮ ಬರುವಂತ ಡಾಕ್ಯುಮೆಂಟ್ ಈ ರೀತಿ ಕಾಣುತ್ತೆ ಅಂತೇಳಿ ಒಂದು ನಿಮಗೆ ಪ್ರಿವ್ಯೂ ಅನ್ನ ಒದಗಿಸ್ತಾ ಹೋಗುತ್ತೆ. ಅದಕ್ಕಾಗಿ ಈ ಆಪ್ಷನ್ನ ಡಿಸೈನ್ ಮಾಡಲಾಗಿದೆ ಅಂತ. ಇಷ್ಟಕ್ಕೆ ಸ್ಟಾಪ್ ಮಾಡ್ಬೋದು. ಬಟ್ ನೀವೇನಾದ್ರು ಪ್ರಾಜೆಕ್ಟ್ ಡಿಸೈನ್ ಮಾಡೋರು ಹಾಗಿದ್ರೆ ಇದರಲ್ಲಿ ಆರ್ಟ್ ಅಂತ ತೋರಿಸ್ತಾ ಇದೆಯಲ್ಲ, ಈ ಸಿಂಬಲ್ಸ್ ಅಲ್ಲಿ ನಿಮ್ಗೆ ಯಾವ್ದು ಬೇಕಾದ್ರೆ ಅದನ್ನ ಅಪ್ಲೈ ಮಾಡ್ಕೊಂತ ಹೋಗ್ಬೋದು. ಅವಾಗ ಏನಾಗುತ್ತೆ ಅಂದ್ರೆ ಬಾರ್ಡರ್ ಡಿಸೈನ್ ಈ ರೀತಿ ನಿಮಗೆ ಬರುತ್ತೆ ಪೇಜ್ ಸುತ್ತ ಕೂಡ. ನನಗಿದು ಬೇಕಾಗಿಲ್ಲ, ಸೊ ನನ್ನ ಅಂತ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ಅಪ್ಲೈ ಟು ಹೋಲ್ ಡಾಕ್ಯುಮೆಂಟ್ ಇದೆ, yes apply to whole document. ಎಲ್ಲ ನನಗೆ ಸೆಟ್ ಆಗಿದೆ, ನನಗೆ ಶೇಡಿಂಗ್ ಬೇಡ, ಏನು ಬೇಡ, ಅದಕ್ಕೆ ಓಕೆ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿದಿರಲ್ಲ, ಎಕ್ಸಾಕ್ಟ್ ಆಗಿರುವಂತಹ ಬಾರ್ಡರ್ ನಮಗೀಗ ರೆಡಿ ಆಗಿದೆ. ನಾವೀಗ ನಮ್ಮ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಸ್ಟಾರ್ಟ್ ಮಾಡುವಂತಹ ಸಮಯ ಬಂದಿದೆ. ಮೊದಲು ನನಗೆ ಒಂದು ಟೈಟಲ್ ಸೆಟ್ ಮಾಡ್ಕೋಬೇಕು, ಹಾಗಾಗಿ ನಾನು ಟೈಟಲ್ನ ಸೆಲೆಕ್ಟ್ ಮಾಡ್ತೀನಿ. ನನ್ನ ಟೈಟಲ್ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಅಂತ. ಇಲ್ಲಿ ಹೋಮ್ಗೆ ಹೋಗ್ತೀರಿ, ನಾನು ಕನ್ನಡದಲ್ಲಿ type ಮಾಡಬೇಕು ಅಂತ ಬಯಸ್ತಾ ಇದ್ದೀನಿ, ಹಾಗಾಗಿ ಕನ್ನಡ ನುಡಿ ಆಪ್ಷನ್ನ ಈಗ ನಾನು ಇನ್ಸರ್ಟ್ ಮಾಡ್ತೀನಿ. ಕನ್ನಡ ನುಡಿ ಆಪ್ಷನ್ನ ಇನ್ಸರ್ಟ್ ಮಾಡಲಿಕ್ಕೆ ಬಹಳ ರೀತಿ ವೇಸ್ ನಮಗೆ ಇರುತ್ತೆ, ಆದರೆ ನಾನು ಈ ವೇಯಲ್ಲಿ ಈಸಿ ವೇಯಲ್ಲಿ ಇನ್ಸರ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಕಾಣ್ತಿದೆ ಎಲ್ಲ ಶೋ ಹಿಡನ್ ಐಕಾನ್ಸ್ ಅಂತ. ಈ ಬಟನ್ನ ನಾನೀಗ ಕ್ಲಿಕ್ ಮಾಡ್ತಾ ಇದ್ದೀನಿ. ನನಗೆ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ ಕನ್ನಡ ನುಡಿ ಆಪ್ಷನ್. ಈ ಆಪ್ಷನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನನಗೆ ನಿಷ್ಕ್ರಿಯೆ, ಪುನಃಸ್ಥಾಪಿಸು, ಹೊರಕ್ಕೆ ಈ ಮೂರು ಆಪ್ಷನ್ಸ್ ನನಗೆ ಡಿಸ್ಪ್ಲೇ ಆಗ್ತಾ ಇದೆ. ನಾನೀಗ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಪುನಃಸ್ಥಾಪಿಸು. ಇಲ್ಲಿ ಒಂದು ಅಕ್ಷರ type ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಇನ್ಸರ್ಟ್ ಆಗಿದೆನಾ ಇಲ್ಲ ಅಂತ. ಹ್ಮ್ ಮಾ ಅಂತ type ಮಾಡಿದ್ದೀನಿ, ಹಾಗಾಗಿ ನಮ್ಮ ಕನ್ನಡ ನುಡಿ ಸಕ್ಸಸ್ಫುಲ್ ಆಗಿ ನಾನೀಗ ಇನ್ಸರ್ಟ್ ಮಾಡಿದ್ದೀನಿ ಅಂತ ಅರ್ಥ. ಈಗ ನಾನು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಅಂತ type ಮಾಡಿದ್ದೀನಿ. ಈ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಅನ್ನೋದು ಈಗ ನಾವು ಸೈಜ್ ಸೆಟಪ್ ಮಾಡಬೇಕು. ನಾನೀಗ ಇದನ್ನ ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ಹೋಮ್ ಅಲ್ಲಿ ನಮಗೆ ಎಲ್ಲ ಏನ್ ಕಾಣ್ತಿದೆಯಲ್ಲ ಇವೆಲ್ಲ ಕೂಡ ಫಾಂಟ್ ಅಲ್ಲ, ಸಾರಿ, ಯಾವುದು ಡಿಸೈನ್, ಯಾವ ಇದರಲ್ಲಿ ಬೇಕು ನಿಮಗೆ, ಯಾವ ಸ್ಟೈಲಲ್ಲಿ ಬರೀಬೇಕು ಅಂತ. ಸಪೋಸ್ ನೀವೇನಾದ್ರೂ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ type ಮಾಡ್ತಿದ್ದೀರಿ ಅಂದ್ರೆ ಇಲ್ಲಿರುವಂತ ಎಲ್ಲ ರೀತಿಯ ಆಪ್ಷನ್ಸ್ ಇಂದ ಬಹಳಷ್ಟು ಚೇಂಜಸ್ ನಿಮಗೆ ಕಾಣ್ತಾ ಹೋಗುತ್ತೆ type ಮಾಡುವಾಗ. ಆದ್ರೆ ಇಲ್ಲಿ ಕನ್ನಡ ನುಡಿಯಲ್ಲಿ ಇನ್ಸರ್ಟ್ ಆಗಿ ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇರೋದ್ರಿಂದ ನಿಮಗೆ ಯಾವುದೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ರು ಅದಷ್ಟು ರೀತಿ ಬದಲಾವಣೆ ಏನು ನಿಮ್ಮ ಟೆಕ್ಸ್ಟ್ ಅಲ್ಲಿ ಕಾಣೋದಿಲ್ಲ. ಆದ್ರೂ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಈ ಆಪ್ಷನ್ನ. ಮತ್ತೆ ಇಲ್ಲಿ ಫಾಂಟ್ ಸೈಜ್ ಆಪ್ಷನ್ ಕೊಟ್ಟಿದ್ದಾರೆ, ಬೋಲ್ಡ್ ಲೆಟರ್ಸ್ ಅಲ್ಲಿ ಬರೀಬೇಕು. ಹಾಗಾಗಿ ನಾನು ಟ್ವೆಂಟಿ ಸಿಕ್ಸ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಕಾಣ್ತಿದೆ ಅಲ್ಲ, ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಅಂತ ಈಗ ನಮಗೆ type ಆಗಿದೆ. ಈಗ ನಾವು ಕೊಡುವಂತಹ ಸಬ್ ಹೆಡ್ಡಿಂಗ್ಸ್ ಅನ್ನು type ಮಾಡುವಂತಹ ಸಮಯ. ಅದಕ್ಕೂ ಮುಂಚೆ ನಾನೊಂದು ಸಣ್ಣ ಲೈನ್ನ ಎಳಿಬೇಕು ಅಂತ ಇದ್ದೀನಿ, ನೀಟಾಗಿ ಕಾಣಲಿ ಅಂತ. ನಾನೀಗ ಇನ್ಸರ್ಟ್ ಆಪ್ಷನ್ಗೆ ಹೋಗ್ತೀನಿ, ಶೇಪ್ಸ್ ಅನ್ನ ಕ್ಲಿಕ್ ಮಾಡ್ತೀನಿ. ಇದರಲ್ಲಿ ನಾನು ಲೈನ್ ಅನ್ನ ತಗೊಳ್ತೀನಿ. ಇಲ್ಲಿ ಈ ಬಟನ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಲೈನ್ ಅಲ್ಲಿ ಆಪ್ಷನ್ಸ್ ಕೊಡ್ತಾರೆ. ಇಲ್ಲಿ ನೋಡಿ, ಶೇಪ್ ಔಟ್ಲೈನ್, ಶೇಪ್ ಎಫೆಕ್ಟ್ಸ್ ಈ ತರ ಬರುತ್ತೆ ಶೇಪ್ ಫಾರ್ಮೆಟ್ ಅಲ್ಲಿ ಹೋದಾಗ. ಈಗ ನಾನು ಔಟ್ಲೈನ್ ನ ಕ್ಲಿಕ್ ಮಾಡ್ಕೊಂತೀನಿ.
ಔಟ್ಲೈನ್ನ ಕ್ಲಿಕ್ ಮಾಡ್ಕೊತೀನಿ, ಬ್ಲ್ಯಾಕ್ ಸೆಲೆಕ್ಟ್ ಮಾಡ್ತೀನಿ. ಈಗ ಲೈನ್ ನಾನು ಹಾಕೊಂಡಿದ್ದೀನಿ ಎಲ್ಲ, ಈ ಲೈನ್ನ ಮುಂದಕ್ಕೆ ಹೋಗಬೇಕು ಅಂತ ಅನ್ಕೊಂಡ್ರೆ ನಾನು ಇಲ್ಲಿ ಕಾಣ್ತಿದೆಯಲ್ಲ ನಿಮಗೆ ಫೋರ್ಟೀನ್ ಪಾಯಿಂಟ್ ನೈನ್ ಸೆಂಟಿಮೀಟರ್ ಅಂತ, ಇದನ್ನ ಮೇಲೆ ಈಗ ಕ್ಲಿಕ್ ಮಾಡ್ತಾ ಹೋದ್ರೆ ನಿಮಗೆ ಮಾರ್ಜಿನ್ ತನಕ ಕೂಡ ಲೈನ್ ಹೋಗುತ್ತೆ. ನಾನು ಮತ್ತೊಂದು ಲೈನ್ನ ಈಗ ಇನ್ಸರ್ಟ್ ಮಾಡಿದ್ದೀನಿ. ನಾನು ಎರಡು ಲೈನ್ ಇನ್ಸರ್ಟ್ ಮಾಡಿ ಆಗಿದೆ. ಈ ಮಾದರಿ ಪ್ರಶ್ನೆ ಪತ್ರಿಕೆ ಅನ್ನೋದು ಈಗ ನನಗೆ ಮಿಡ್ಲಲ್ಲಿ ಬೇಕು, ಹಾಗಾಗಿ ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಮೂರು ರೀತಿಯ ಆಪ್ಷನ್ಸ್ ಕೊಡ್ತಾ ಹೋಗ್ತಾರೆ. ಇದನ್ನ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಮಗೆ ಇದನ್ನ ಅಲೈನ್ ಲೆಫ್ಟ್ ಅಂತ ಕರಿತೀವಿ. ಇದು ಲೆಫ್ಟ್ ಸೈಡ್ ನಮಗೆ ಎಲ್ಲ ರೀತಿ ಹೋಗುತ್ತೆ ಹೆಡ್ಡಿಂಗ್ ಎಲ್ಲ. ಸಪೋಸ್ ಇದನ್ನ ನಾವು ಕ್ಲಿಕ್ ಮಾಡಿದೀವಿ ಅಂದ್ರೆ ರೈಟ್ ಸೈಡ್ ಹೋಗುತ್ತೆ. ನನಗೆ ಮಿಡ್ಲಲ್ಲಿ ಬೇಕು, ಸೊ ಮಿಡಲ್ ಅಲೈನ್ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೆಲ್ಲ ಸೆಟ್ ಆಗಿದೆ ಎಲ್ಲ. ಈಗ ನೆಕ್ಸ್ಟ್ ಸ್ಟೆಪ್ ಏನು, ನಾವು ಸಮಯ ಎಂಟ್ರಿ ಮಾಡಬೇಕು, ಅಂಕ ಎಂಟ್ರಿ ಮಾಡಬೇಕು, ಜೊತೆಗೆ ಅವಧಿ ಎಂಟ್ರಿ ಮಾಡಬೇಕು. ಅವಧಿ ಆಗ್ಲೇ ಇರೋದ್ರಿಂದ ಯಾವ ಸಬ್ಜೆಕ್ಟ್ ಅಂತ ಕೂಡ ನಾವಿಲ್ಲಿ ಎಂಟ್ರಿ ಮಾಡಬೇಕು. ಮೊದಲು ನಾನು ಸಮಯ ಒಂದು ಗಂಟೆ ಮೂವತ್ತು ನಿಮಿಷ ಅನ್ನೋದನ್ನ ಟೈಪ್ ಮಾಡಿದ್ದೀನಿ. ಈ ಸಮಯ ನಾನು ಎಲ್ಲಿ ಬರಬೇಕು ಅಂತ ಬಯಸ್ತೀನಿ ಅಂದ್ರೆ ರೈಟ್ ಸೈಡ್ಗೆ ಹೋಗಬೇಕು ಅಂತ. ಸೊ ಈಗಾಗಲೇ ಹೇಳಿಕೊಟ್ಟಿರುವಂತಹ ಸೇಮ್ ಆಪ್ಷನ್ ನಾನು ಸಮಯ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಈ ತರ ಬಾರ್ಡರ್ ಕ್ರಾಸ್ ಮಾಡಿ ಹೋದ್ರೆ ಸ್ವಲ್ಪ ಹಿಂದಕ್ಕೆ ತಗೊಳ್ಬೋದು. ಈಗ ಸಮಯ ಸೆಟ್ ಆಗಿದೆ. ಅಂಕ, ಇಲ್ಲಿ ಅಂಕ ಬರೆದಿದ್ದೀನಿ, ಆಸ್ is ಹೇಳಿದ್ದೀನಲ್ಲ, align middle middle align select ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಧ್ಯಭಾಗಕ್ಕೆ ಬಂದಿದೆ. ನನಗೆ ಬೇಕಾಗಿರೋದು ಈಗ ಲೆಫ್ಟ್ ಸೈಡ್ ಬರಿಬೇಕು, ಅದು ವಿಷಯ ಸಮಾಜ ವಿಜ್ಞಾನ ಅಂತ ಈಗ ನಾನು type ಮಾಡ್ತೀನಿ. ಈಗ ನೋಡಿ, ವಿಷಯ, ಅಂಕ, ಸಮಯ ಮೂರು ಕೂಡ ಕರೆಕ್ಟ್ ಲೈನಲ್ಲಿ ನಮಗೆ ಸೆಟ್ ಆಗಿದೆ. ಆದ್ರೆ ಒಂದೇನ್ ಕೊರತೆ ಕಾಣ್ತಿದೆ, ತುಂಬಾ ಚಿಕ್ಕ ಅಕ್ಷರವಾಗಿ ಇದು ತೋರ್ತಾ ಇದೆ ಅಂತ. ಹಾಗಾಗಿ ಇದನ್ನ ನಾವು ಬೋಲ್ಡ್ ಲೆಟರ್ಸ್ಗೆ ಕನ್ವರ್ಟ್ ಮಾಡಬೇಕು, ಮತ್ತೆ ಫಾಂಟ್ ಅನ್ನ ಚೇಂಜ್ ಮಾಡಬೇಕು. ಮತ್ತೆ ಇನ್ನೊಂದು ವಿಷಯ ನೆನಪಿರ್ಲಿ, ಯಾವಾಗ ನೀವು ಈ ಮೂರು ಅಂಶನ ಮೆನ್ಷನ್ ಮಾಡ್ತಿದ್ದೀರಿ ಅಲ್ಲ, ವಿಷಯ, ಅಂಕ ಮತ್ತೆ ಸಮಯ, ಈ ಫಾಂಟ್ ಹೇಗಿರ್ಬೇಕು ಅಂದ್ರೆ ಕೆಳಗೆ ನೀವು type ಮಾಡುವಂತಹ ಪ್ರಶ್ನೆಗಳಿಗಿಂತಲೂ ಸ್ವಲ್ಪ ದೊಡ್ಡದಾಗಿರುವಂತಹ ಫಾಂಟ್, ಹಾಗೆ ನಿಮ್ಮ ಬೋಲ್ಡ್ ಲೆಟರ್ದಲ್ಲಿ ಬರೆದಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಇದಕ್ಕಿಂತಲೂ ಚಿಕ್ಕದಾಗಿರುವಂತಹ ಫಾಂಟ್ ಅನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು.
ಈಗ ನಾನು ಬೋಲ್ಡ್ ಲೆಟರ್ಸ್ ಇಲ್ಲಿ ಬಿ ಇದೆಯಲ್ಲ, ಈ ಬೋಲ್ಡ್ ಲೆಟರ್ಸ್ ಕ್ಲಿಕ್ ಮಾಡಿದ್ದೀನಿ. ಬೋಲ್ಡ್ ಲೆಟರ್ ಆಗಿದ್ದು ಕನ್ವರ್ಟ್ ಆಗಿದೆ. ನನಗೀಗ ಬೇಕಾಗಿರೋದು ಇದರ ಫಾಂಟ್ ಸೈಜನ್ನು ನಾನು ಚೇಂಜ್ ಮಾಡಬೇಕು. ಇಲ್ಲಿ ಸಿಕ್ಸ್ಟೀನ್ ತಗೊಂಡ್ರೆ ದೊಡ್ಡದಾಗ್ತಿಲ್ಲ, ಸೊ ನಾನು ಅಕ್ಯುರೇಟ್ ಆಗಿ ಇಲ್ಲಿ ಫೋರ್ಟೀನ್ ತಗೊಳ್ತಾ ಇದ್ದೀನಿ. ಈಗ ಎಲ್ಲ ಸೆಟ್ ಆಗಿದೆ. ನಾನು ಮತ್ತೊಂದು ಚಿಕ್ಕದಾಗಿರುವಂತಹ ಲೈನ್ನ ಇಲ್ಲಿ ಇನ್ಸರ್ಟ್ ಮಾಡ್ತೀನಿ. ಮತ್ತೆ ಇನ್ಸರ್ಟ್ಗೆ ಹೋಗ್ತೀನಿ, ಶೇಪ್ಸ್ಗೆ ಹೋಗ್ತೀನಿ, ಲೈನ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಲೈನ್ಗೆ ಮತ್ತೆ ಶೇಪ್ ಔಟ್ಲೈನ್ ಬ್ಲ್ಯಾಕ್ ಕಲರ್. ಇಲ್ಲಿ ತನ ಎಳೆದಿರೋ ಸೂಕ್ತ ಅನಿಸ್ತಿದೆ. ಈಗ ನಾನು ಇದನ್ನ ಇದರ ಉದ್ದ ಏನಿದೆ ಅದನ್ನ ಬೆಳೆಸ್ತಾ ಹೋಗ್ತೀನಿ. ಈಗ ನಾವು ನಾನು ಈ ವಿಡಿಯೋದ ಆರಂಭದಲ್ಲೇ ಹೇಳಿದ್ದೀನಿ, ಈ ವಿಡಿಯೋದಲ್ಲಿ ಕೇವಲ ನಾನು ಬಿಟ್ಟ ಸ್ಥಳ ಹೇಗೆ ನಾವು ಕ್ವಶನ್ ಪೇಪರಲ್ಲಿ type ಮಾಡಬೇಕು ಅನ್ನೋದನ್ನ ಮಾತ್ರ ಈ ಕ್ವಶನ್ ಪೇಪರಲ್ಲಿ ಅಥವಾ ಈ ವಿಡಿಯೋದಲ್ಲಿ ನಾನೀಗ ತೋರಿಸಿರೋದು. ಈಗ ಹೆಡ್ಲೈನ್ ಬರಿತೀನಿ. ಹೆಡ್ಲೈನ್ ಬರೆಯೋದಕ್ಕಿಂತ ಮುಂಚೆ ನನಗೇನು ಬೇಕು, ಈಗ ರೋಮನ್ ನಂಬರಲ್ಲಿ ಒನ್ ಅಂತ ನಾನೀಗ ಬರಿಬೇಕು. ಅದಕ್ಕೇನು ಮಾಡಬೇಕು, ಇಲ್ಲಿ ಒನ್ ಟೂ ತ್ರೀ ಅಂತ ಕಾಣ್ತಿದೆಯಲ್ಲ, ಈ ಆಪ್ಷನ್ನ ಕ್ಲಿಕ್ ಮಾಡ್ತೀನಿ. ಇದೆಲ್ಲ ಇದು ಒನ್ ಟೂ ತ್ರೀ, ಇದನ್ನು ನಾನೀಗ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಈಗ ಹೆಡ್ಲೈನ್ ಬರೆಯುವಾಗ ನಾನು ಆಗಲೇ ಹೇಳಿದ್ದೆ, ಇದಕ್ಕೆ ಫೋರ್ಟೀನ್ ಫಾಂಟ್ ಇಟ್ಟಿದ್ದೀನಿ. ಪ್ರಶ್ನೆಗಳನ್ನು ಬರೆಯುವಾಗ ಇದಕ್ಕಿಂತ ಸ್ವಲ್ಪ ಕಡಿಮೆ ಫಾಂಟ್ ಇರಲಿ ಅಂತ ಅಂದೆ. ಈಗ ನಾವು ಪ್ರಶ್ನೆಗಳಿಗೆ ಇರುವಂತಹ ಹೆಡ್ಲೈನ್ ಬರಿತಿದ್ದೀವಿ. ಆದರೆ ಈ ಹೆಡ್ಲೈನ್ ಫಾಂಟ್ ಹೇಗಿರಬೇಕು ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಈ ಮೂರು ಅಂಶ ಏನಿದೆಯಲ್ಲ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿರ್ಬೇಕು. ಇದು ಫೋರ್ಟೀನ್ ತಗೊಂಡಿದ್ದೀನಿ ಅಲ್ಲ, ಹಾಗಾಗಿ ಈಗ ನಾನು ಇದನ್ನ ಏಯ್ಟೀನ್ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಪ್ಲಸ್ ಬೋಲ್ಡ್ ಲೆಟರ್ ಆಗಲೇ ಕ್ಲಿಕ್ ಮಾಡಿಕೊಂಡು ಇಟ್ಕೋಬೇಕು. ಏಯ್ಟೀನ್ ಫಾಂಟ್ ತುಂಬಾ ದೊಡ್ಡದು ಅನಿಸ್ತಾ ಇದೆ, ಸೊ ಅದಕ್ಕೆ ನಾನು ಮತ್ತೆ ಇದನ್ನ ಎಲ್ಲಿಗೆ ಚೇಂಜ್ ಮಾಡಿದೀನಿ, ಇಲ್ಲಿ ಕಾಣ್ತಿದೆಯಲ್ಲ ಸಿಕ್ಸ್ಟೀನ್ಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ರೆಡಿ ಆಗಿದೆ. ಈ ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿಂದ ನಾನೀಗ ಎಂಟರ್ ಬಟನ್ನ ಪ್ರೆಸ್ ಮಾಡ್ತಿದ್ದೀನಿ. ಸೊ ಈಗ ನಮಗೆ ಮತ್ತೆ ಪ್ರಾಬ್ಲಮ್ ಬರ್ತಾ ಇದೆ, ಇಲ್ಲಿ ರೋಮನ್ ಅಂಕಿಯಲ್ಲಿ ಎಲ್ಲ ಇನ್ಸರ್ಟ್ ಆಗ್ತಿದೆ, ಇದು ನನಗೆ ಬೇಡ. ಹಾಗಾಗಿ ನಾನೇನ್ ಮಾಡ್ತೀನಿ, ಮತ್ತೆ ಇಲ್ಲಿಗೆ ಹೋಗ್ತೀನಿ, ನನ್ ಅಂತ ಕ್ಲಿಕ್ ಮಾಡ್ಕೊಂತೀನಿ. ಈಗ ಡಿಸಪೇರ್ ಆಯ್ತು ಅಲ್ಲ, ಆದ್ರೆ ಈಗ ನಾನೇನ್ ಮಾಡಬೇಕು, ಒನ್ ಟೂ ತ್ರೀ ಇನ್ಸರ್ಟ್ ಮಾಡಬೇಕು. ಮತ್ತೆ ಹೋಗ್ತಾ ಇದ್ದೀನಿ ನ್ಯೂಮರಿಂಗ್ ಲೈಬ್ರರಿಯಲ್ಲಿ. ನನಗೆ ಯಾವ ರೀತಿ ಫಾರ್ಮೆಟ್ ಬೇಕು, ಇಲ್ಲಿ ಈ ರೀತಿ ಫಾರ್ಮೆಟ್ ನನಗೀಗ ಬೇಕು. ಕ್ಲಿಕ್ ಮಾಡ್ಕೊಂಡಿದ್ದೀನಿ, ನನಗೆ ಇನ್ಸರ್ಟ್ ಆಗಿದೆ ಒನ್ ಅಂತ. ಈಗ ನನ್ನ ಮೊದಲನೇ ಪ್ರಶ್ನೆ ಬರೀತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಫಾಂಟ್ ಸೆಟ್ ಮಾಡ್ಕೋಬೇಕು. ಫೋರ್ಟೀನ್ ಬೇಡ, ನನಗೆ ಸಿಕ್ಸ್ಟೀನ್ ಬೇಡ, ನನಗೆ ಟ್ವೆಲ್ ಇಟ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಬಂದಿದೆ, ಇಲ್ಲಿ ಮತ್ತೆ ಡಾಟ್ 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 ಹಾಕ್ತಾ ಹೋಗ್ತೀನಿ. ಸರಿ ಆಯ್ತು ಅಲ್ಲ? ಈಗೇನು ಮಾಡಬೇಕು, ಎ ಬಿ ಸಿ ಡಿ ಅಂತ ನಾಲ್ಕು ಆಪ್ಷನ್ ನಾನೀಗ ಕೊಡ್ತೀನಿ. ಮತ್ತೆ ಟೂ ಇನ್ಸರ್ಟ್ ಆಗಿದೆ, ಆಸ್ಟೀಸ್ ನಾನು ಕ್ಲಿಕ್ ಮಾಡ್ಕೊತೀರಿ. ಈಗ ನಿಮಗೆ ಒನ್ ಟೂ ತ್ರೀ ಫೋರ್ ಅಂತ ಬರಬೇಕಲ್ಲ, ಹಾಗಾಗಿ ಮತ್ತೆ ಬರ್ತೀರಿ ಎ ಬಿ ಸಿ ಡಿ ಆಪ್ಷನ್ಗೆ. ಇದಾದರೆ ಇನ್ಸರ್ಟ್ ಮಾಡ್ಕೋಬೋದು, ಇದಾದರೆ ಇನ್ಸರ್ಟ್ ಮಾಡ್ಕೋಬೋದು. ನನಗೆ ಇದು ಸೂಕ್ತ ಅನಿಸ್ತಿದೆ, ಹಾಗಾಗಿ ಇದನ್ನು ಇನ್ಸರ್ಟ್ ಮಾಡ್ತಾ ಇದ್ದೀನಿ. ನೀವು ಎ ಬಿ ಸಿ ಡಿ ಪಕ್ಕದಲ್ಲಿ ಬರಿಬೇಕು ಅಂತ ಅಂದ್ಕೊಂಡ್ರೆ ಈ ರೀತಿ ಬರಿತಾ ಹೋಗ್ಬೋದು. ಆದರೆ ನೀವು ಕೆಳಗೆ ಬರಬೇಕು, ಎ ಇಲ್ಲಿ ಬರಬೇಕು. ನೀವು A B C D options ಈಗ ಇನ್ಸರ್ಟ್ ಮಾಡಬೇಕು ಅಂತ ಇದ್ದೀರಿ. ಆದರೆ ಕೆಲವೊಬ್ರು ಏನು ಮಾಡ್ತಾರೆ, ಎ ಇಲ್ಲಿ ಬರೀತಾರೆ, ಬಿ ಮತ್ತೆ ರೈಟ್ ಸೈಡಿಗೆ ಹೋಗಬೇಕು, ಸಿ ಮತ್ತೆ ಲೆಫ್ಟ್ ಸೈಡ್ ಬರಬೇಕು, ಈ ರೀತಿ ಅಂತ ಅನ್ಕೊಂಡ್ರೆ ಈ ರೀತಿ ಇನ್ಸರ್ಟ್ ಮಾಡೋದಕ್ಕಿಂತ ಬೇರೆ ಆಪ್ಷನ್ ಕೂಡ ಇದೆ. ಏಕೆಂದರೆ ಈ ಆಪ್ಷನ್ ನಿಮಗೆ ತುಂಬ ಈಸಿ ಅನ್ನಿಸ್ಬೋದು. ನಾನೀಗ ಅದನ್ನು ಹೇಳ್ತೀನಿ. ಇಲ್ಲಿ ಎ ಆಗಲೇ ಬರೆದಿದ್ದೀರಿ ಅಲ್ಲ, ಮತ್ತೆ ಇದನ್ನು ರಿಪೀಟ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಮತ್ತೆ ಡಿ ಸೆಲೆಕ್ಟ್ ಮಾಡಿಕೊಂಡು ಡಿ ಸೆಲೆಕ್ಟ್ ಮಾಡಿಕೊಂಡ್ರೆ ಈಗ ಡಿಸಪಿಯರ್ ಆಗಿದೆ. ಆಸ್ ಆಗಿ ನೀವು ಇನ್ನೊಂದು ವೇಯಲ್ಲಿ ಏನು ಮಾಡಬೇಕು, ಈಗ ನಾನು ಹೇಳಿರುವಂತೆ ನುಡಿಗೆ ಮತ್ತೆ ಹೋಗ್ತೀರಿ. ಇಲ್ಲಿ ನಾನು ನುಡಿ ಕ್ಲಿಕ್ ಮಾಡ್ತೀನಿ. ನುಡಿಗೆ ಹೋದರೆ ಇಲ್ಲಿ ಹೊರಕ್ಕೆ ಅಂತ ಹಾಕ್ತೀನಿ. ಇಲ್ಲಿ ನಿಮಗೆ ಎ ಬಿ ಸಿ ಡಿ ಅಲ್ಲಿ ಬರೀತೀನಿ ಎ, ಮತ್ತೆ ಇಲ್ಲಿ ಬಿ ಅಂತ ಹಾಕ್ತೀನಿ. ಉಳಿದಿರುವ ಆಪ್ಷನ್ಸ್ ಎಲ್ಲ ಕೂಡ ಈಗ type ಮಾಡ್ತಾ ಹೋಗ್ತೀನಿ. ಈಗ ನಾನು ಎ ಬಿ ಸಿ ಡಿ ಈ ನಾಲ್ಕು ಆಪ್ಷನ್ ಹೇಳಿರುವ ರೀತಿಯಲ್ಲಿ type ಮಾಡಿದ್ದೀನಿ. ಈಗ ನಿಮಗೆ ಬೇಕು ಸೆಟ್ ಮಾಡೋದು. ನಾನೀಗೇನು ಮಾಡ್ತೀನಿ, ಬಿ ನನಗೆ ಎಲ್ಲಿ ಬೇಕು, ಈಗ ರೈಟ್ ಸೈಡಲ್ಲಿ ಬೇಕು. ಇದು ನಿಮಗೆ ನೆನಪಿರಲಿ, ನಿಮಿಷ ಇದೆಯಲ್ಲ, ಈ ಕೊನೆಯೇ ಇದು ಮೇಂಟೈನ್ ಆಗಬೇಕು. ಆ ರೀತಿ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ question paper. ಮತ್ತೆ ಇಲ್ಲಿ ಏನಾಯ್ತು, ಸಿ ಮತ್ತೆ ಡಿ ಬಂತು. ಮಧ್ವಾಚಾರ್ಯರು ಇಲ್ಲಿ ಬಂದಿದೆಯಲ್ಲ, ಮತ್ತೆ ಆಸ್ಟೀಸ್ ಹೀಗೆ ಮಾಡಬೇಕು. ಇಲ್ಲಿಂದ ನೀವು ದೂರ ಸರಿಸ್ತಾ ಹೋಗ್ತೀರಿ.
ಇಷ್ಟು. ಆಮೇಲೆ ಮತ್ತೊಂದು ನೆನಪಿರಲಿ, ಇಲ್ಲಿ ಲೈನ್ ಸ್ಪೇಸಿಂಗ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನಾನು ನಿಮಗೆ ಈಗ ತೋರಿಸ್ತೀನಿ ಲೈನ್ ಸ್ಪೇಸಿಂಗ್ ಹೇಗಿರುತ್ತೆ ಅಂದರೆ. ಇಲ್ಲಿ ನಾನೀಗ ಸೆಲೆಕ್ಟ್ ಮಾಡಿದ್ದೀನಿ ನೋಡ್ರಿ. ಇದನ್ನ ನಾನು ಆಗಲೇ ಸೆಟ್ ಮಾಡ್ಕೊಂಡಿಟ್ಟಿದ್ರಿಂದ ಈ ಆಪ್ಷನ್ ನಾನು ಮುಂಚೆ ಹೇಳಲಿಲ್ಲ. ಇಲ್ಲಿ one point zero, one point five, one five, one point five ಈ ಥರ ನಿಮಗೆ ತೋರಿಸ್ತಾ ಹೋಗುತ್ತೆ. ಇಲ್ಲಿ ನೋಡಿದಿರಲ್ಲ, ನಾನು ಹೇಗೆ ಹೇಗೆ ಕ್ಲಿಕ್ ಮಾಡ್ತಾ ಇದ್ದೀನಿ, ಹಾಗಾಗಿ ಲೈನ್ ಸ್ಪೇಸಿಂಗಲ್ಲಿ ನೀವು ಚೇಂಜಸ್ ಅನ್ನ ಕಾಣ್ತಾ ಹೋಗ್ತಿದ್ದೀರಿ. ನಾನೀಗ ಸೆಲೆಕ್ಟ್ ಮಾಡ್ಕೊತೀನಿ ಒನ್ ಪಾಯಿಂಟ್ ಝೀರೋ ಅನ್ನ. ಈಗ ಪ್ರಶ್ನೆ ಸಂಖ್ಯೆ ಎರಡು type ಮಾಡ್ತಾ ಇದ್ದೀರಿ. ಹಾಗಿದ್ರೆ ಏನು ಮಾಡಬೇಕು, ಅಕ್ಕ ಮಹಾದೇವಿ ಎನ್ನುವಂಥ ಕಡೆ ಕ್ಲಿಕ್ ಮಾಡ್ತೀರಿ, ಎಂಟರ್ ಬಟನ್ನ ಪ್ರೆಸ್ ಮಾಡ್ತೀರಿ. ಕೆಲವರು ಏನು ಮಾಡ್ತಾರೆ, ನಮಗಿನ್ನೂ ನೀಟಾಗಿ ಕಾಣಲಿ ಅಂತ ಯಾರು ಅನ್ಕೊಂತಾರೆ ಅವರು ಎಂಟರ್ನ ಡಬಲ್ ಟೈಮ್ ಕ್ಲಿಕ್ ಮಾಡ್ತಾರೆ. ಆವಾಗ ಸ್ಪೇಸಿಂಗ್ ಸ್ವಲ್ಪ ಜಾಸ್ತಿ ಕಾಣುತ್ತೆ. ಈ ಬಿಟ್ಟ ಸ್ಥಳ ತುಂಬಿರಲಿಕ್ಕಿಂತ ಕೂಡ ಈ ರೀತಿ ಸ್ಪೇಸಿಂಗ್ ಇಲ್ಲಿ ಜಾಸ್ತಿ ಕಾಣುತ್ತೆ. ಆದರೆ ನನಗೆ ಇದು ಸೂಕ್ತ ಅನ್ನಿಸ್ಲಿಲ್ಲ, ಹಾಗಾಗಿ ಸ್ಪೇಸ್ ನಾನು ಮೇಂಟೈನ್ ಮಾಡಲಿಕ್ಕೆ ಹೋಗಲ್ಲ, ಆ್ಯಸ್ is ಹೇಗಿದೆ ಅದನ್ನೇ ಇಡ್ತೀನಿ. ಹೀಗೆ ನಾನು ಎರಡನೇ ಪ್ರಶ್ನೆ ಕೂಡ ಆರಂಭ ಮಾಡ್ತಿದ್ದೀನಿ. ಈಗ ನೋಡ್ತಿದ್ದೀರಲ್ಲ, ಈ ರೀತಿನೇ ಸೇಮ್ ಅದೇ ಪ್ಯಾಟರ್ನಿಂದ ನಾವು ಕ್ವಶನ್ಸ್ನ type ಮಾಡ್ತಾ ಹೋಗೋದು. ಈಗ ನಾನು ನಾಲ್ಕು ಪ್ರಶ್ನೆಗಳನ್ನು ಈಗಾಗಲೇ type ಮಾಡಿದ್ದೀನಿ. ಈಗ ನಾವು ಮಾಡಬೇಕಾಗಿರುವಂತಹ ಕೆಲಸ ಬಿಟ್ಟ ಸ್ಥಳ ತುಂಬಿರಿ. ಈಗ ಎಷ್ಟು ಬರೆದಿದ್ದೀವಿ, ಫೋರ್ ಕ್ವಶನ್ಸ್ ತಗೊಂಡಿದ್ದೀವಿ. ಸೊ ನಾನೀಗ ಇಲ್ಲಿ ಎಂಟ್ರಿ ಮಾಡ್ತೀನಿ, four into one is equal to four ಅಂತ. ಈಗ ಫೋರ್ ಇಂಟು ಒನ್ ಫೋರ್ ಅಂತ ಎಂಟ್ರಿ ಮಾಡಿದ್ದೀನಿ. ಇದನ್ನು ಬೇಕಾದರೆ ಸ್ಟೈಲ್ ಚೇಂಜ್ ಮಾಡ್ಕೋಬೋದು. ನನಗೆ ಈ ಸ್ಟೈಲಲ್ಲಿ ಇಷ್ಟ, ಸೊ ಈ ಸ್ಟೈಲಲ್ಲಿ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಯಾವ ಇದರಲ್ಲಿದೆ, ಫಾಂಟಲ್ಲಿದೆ, ಸಿಕ್ಸ್ಟೀನಲ್ಲಿದೆ. ಸೊ ಇದು ಕೂಡ ಸಿಕ್ಸ್ಟೀನಲ್ಲೇ ಇದೆ. ಇದನ್ನು ನಾನೀಗ ಪೇಜ್ ಕೊನೆ ತನಕ ಡ್ರ್ಯಾಗ್ ಮಾಡ್ತಾ ಇದ್ದೀನಿ. ಈಗ ನಮಗೆ ನಮಗೆ ಬೇಕಾಗಿರುವಂತಹ ರೀತಿಯಲ್ಲಿ ಈ ಕ್ವಶನ್ ಪೇಪರಲ್ಲಿ ಬಿಟ್ಟ ಸ್ಥಳ ಸೆಕ್ಷನ್ ರೆಡಿಯಾಗಿದೆ. ಈಗ ನಾವು ಈ ಫಾರ್ಮೇಟನ್ನು ಸೇವ್ ಮಾಡಬೇಕು.
ಇಲ್ಲಿ ಕ್ಲಿಕ್ ಮಾಡಿದ್ದೀನಿ. ಸೇವ್ ಆಪ್ಷನ್ ನನಗೆ ಡಿಸ್ಪ್ಲೇ ಆಗ್ತಾ ಇದೆ. ಮಾದರಿ ಪ್ರಶ್ನೆ ಪತ್ರಿಕೆ ಬದಲಿಗೆ ನಾನೇನಂತ ಹೇಳ್ತೀನಿ, ಇದರಲ್ಲಿ ಸೋಷಿಯಲ್ ಸೈನ್ಸ್ question paper ಅಂತ ಸೇವ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಫೈಲ್ ಕೂಡ ಸೇವ್ ಆಗಿದೆ. ಈ ಮುಂದೆ ಬರುವಂತಹ ವಿಡಿಯೋದಲ್ಲಿ ನಾನು ಅಂದರೆ ಪಾರ್ಟ್ ಟೂ ಅಲ್ಲಿ ಹೊಂದಿಸಿ ಬರೆಯಿರಿ, ಹಾಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನ ಯಾವ ರೀತಿ type ಮಾಡಬೇಕು ಅಂತ ಹೇಳಿ ಸಂಪೂರ್ಣ ಐವತ್ತು ಮಾರ್ಕ್ಸಿನ ಪ್ರಶ್ನೆ ಪತ್ರಿಕೆಯ ಒಂದು ಮಾಡೆಲ್ ಅನ್ನ ನಾನು ತೋರಿಸ್ತೀನಿ. ಧನ್ಯವಾದಗಳು.